ಹಾಯ್ ಫ್ರೆಂಡ್ಸ್, ಮದ್ವೆ ಆಗಿಲ್ಲ ಅಂದ್ರೆ ಲೈಫ್ ಎಂಜಾಯ್ ಮಾಡಕ್ಕಾಗಲ್ಲ ಫ್ರೆಂಡ್. ನಾನಂತೂ ಮದ್ವೆ ಆಗಲ್ಲ, ಲೈಫ್ ನ ಚೆನ್ನಾಗಿ ಎಂಜಾಯ್ ಮಾಡ್ತೀನಿ. ನಾನ್ ಮದ್ವೆ ಆಗದೆ ಯಾವ ತರ ಲೈಫ್ ಎಂಜಾಯ್ ಮಾಡ್ತಿದ್ದೀನಿ ಅಂತ ಕೆಲವು ಫೋಟೋ ವಿಡಿಯೋ ಹಾಕ್ತೀವಿ, ನೋಡಿ ಎಂಜಾಯ್ ಮಾಡಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್, 7676112560, 7676112560.
ಏನಾಗ್ತದೆ ಎಂದು ಊಹಿಸಿ. ಹಾಯ್ ಡಾರ್ಲಿಂಗ್, ಇವತ್ ಮನೇಲಿ ಯಾರೂ ಇಲ್ಲ, ಆದಷ್ಟು ಬೇಗ ಬಾ, ಕಾಯ್ತಾ ಇರ್ತೀನಿ.